ಸರ್ಕಾರಿ ಗೈರಾನ್ ಜಾಗದಲ್ಲಿ ಜಮೀನು ಮಾಡಿಕೊಂಡ ನಾಗರಾಳ ಬಸಲಿಂಗಪ್ಪ. ರಾಯ್ಬಾಗ್ ತಹಸೀಲ್ದಾರ್ ಸಾಹೇಬ್ರೆ, ಏನ್ ಮಾಡ್ತಾ ಇದ್ದೀರಾ? ಎಸ್ ವೀಕ್ಷಕರೇ, ಬಗೆದಷ್ಟು ಬರ್ತಾ ಇದೆ ನಾಗರಾಳ ಬಸಲಿಂಗಪ್ಪನ ಕಥೆಗಳು. ಆ ಗೈರಾನ್ ಜಾಗದಲ್ಲಿ ಜಮೀನು ಮಾಡಿಕೊಳ್ಳುತ್ತಾ ಅದರ ಲಾಭ ತಿನ್ನುತ್ತಾ ಬಂದಿದ್ದಾನೆ. 15 ವರ್ಷಗಳಾದ್ರೂ ಸಹ ಯಾವುದೇ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅಧಿಕಾರಿಗಳಿಗೆ ಏನೋ ಸಮಥಿಂಗ್ ಮುಟ್ಟಿರಬಹುದಾ? ಕೆಲ ಬಡ ಜನರಿಗೆ ಸರಿಯಾಗಿ ಆಸರಿಯಾಗಿ ಇರಲು ಮನೆ ಇಲ್ಲ. ಅಂಥದ್ರಲ್ಲಿ ಗೈರಾನು ಜಾಗದಲ್ಲಿ 15 ವರ್ಷಗಳಿಂದ ಜಮೀನು ಮಾಡಿಕೊಂಡಿದ್ದಾನಂತೆ ಕಣ್ರಿ. ಈಗ ಆ ಗೈರಾನು ಜಮೀನಿನಲ್ಲಿ 4ರಿಂದ 5 ಎಕರೆ ಯಾರದ್ದೋ ಭಯ ಇಲ್ಲದೆ ಕಬ್ಬು ಬೆಳೆದಿದ್ದಾನೆ. ಇನ್ನು ನಮ್ಮ ಸುದ್ದಿ ವಾಹಿನಿಯಲ್ಲಿ ಬ್ರೇಕಿಂಗ್ ಸುದ್ದಿ ಮಾಡಿದಾಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೇವಲ ಹೆಸರಿಗೆ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ಕಣ್ರಿ. 3 ದಿನಗಳಿಂದ ಕಬ್ಬು ಕಡಿಯಲು ಹೇಳ್ತಾ ಇದ್ದೇವೆ ಅಂತ ಆಶ್ವಾಸನೆ ಕೊಡ್ತಾ ಹೊರಟಿದ್ದಾರೆ ಹೊರತು ಜಾಸ್ತಿ ಆಸಕ್ತಿ ತೋರಿಸ್ತಾ ಇಲ್ಲ. ಒಬ್ಬ ತಹಸೀಲ್ದಾರ್ ಅವರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಹುದು. ಆದ್ರೆ ರಾಯ್ಬಾಗ್ ದಂಡಾಧಿಕಾರಿಯವರು ಯಾಕೆ ಮನಸ್ಸು ಮಾಡ್ತಾ ಇಲ್ಲ? ಮಾನ್ಯ ಚಿಕ್ಕೋಡಿ ಎಸಿ ಸಾಹೇಬ್ರೆ, ನಿಮ್ಮ ಗಮನಕ್ಕೆ ಇಲ್ವಾ? ಇನ್ನಷ್ಟು ಮಾಹಿತಿಯನ್ನ ನೀಡುತ್ತೇವೆ ಮುಂದಿನ ಸಂಚಿಕೆಯಲ್ಲಿ. Bureau report, Times 24X7 ಬೆಳಗಾವಿ news, Raibag.